ಓಯ್ ರಾಣಿ, ನೋಡು. ರಾಣಿ, ಇಲ್ಲಿ ನೋಡು, ಇಲ್ಲಿ.
ಫೈನಲಿ ನಾವು ಅಷ್ಟು ಹುರುಳಿಕಾಯಿ ಬಡ್ದಿರೋದು, ಇಷ್ಟು ಹುರುಳಿಕಾಳು ಬಂದಿದೆ.
ನಮ್ಮ ಕರಿಯಮ್ಮ ಅವರು ಹುರುಳಿಕಾಯಿನೆಲ್ಲ ಬಡ್ದಿರೋದನ್ನ ಕ್ಲೀನ್ ಮಾಡ್ತಾಯಿದ್ದಾರೆ. ಮತ್ತು ಹುಲ್ ಬಣವೆ ಇದು ಮಾಡೋದಕ್ಕೆ ಚಿಕ್ಕಣ್ಣವರು ಮತ್ತು ನಂಜುಂಡವರಿಬ್ಬರು ಹುಲ್ ಬಣವೆ ಮಾಡ್ತಿದ್ದಾರೆ. ನೋಡಿ, ಈ ಥರ ಇದೆ ಹುಲ್ ಬಣವೆ. ಇನ್ನೂ ಕ್ಲೀನ್ ಮಾಡಿಲ್ಲ, ಇನ್ನೂ ರೆಡಿ ಮಾಡಬೇಕು ಅದನ್ನು. ಅದು ಫೈನಲಾಗಿ ಹೆಂಗಿದೆ ಅಂತಲೂ ತೋರಿಸ್ಕೊಡ್ತೀನಿ. ಮತ್ತು ಇವರು ನೋಡ್ತಿದ್ದಾರೆ, ಏನು ಮಾಡ್ತಾವಳೆ ಫೋನ್ ಇಟ್ಕೊಂಡು ಹಿಂಗೆ ಅಂತ ಕೇಳಿದ್ರು. ನನಗೆ ವೀಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿದೆ. ಅವರೆಲ್ಲರೂ ಅಂದರೆ ಎಲ್ಲರೂ ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಮಾಡ್ತಿದ್ರು. ನಮ್ಮ ಹುಲ್ ಹುಲ್ ಬಣವೆದು ಫೈನಲ್ ಲುಕ್ ಇದು. ಮತ್ತು ಅವರು ಬೆಳಗಿನ ಟಿಫನ್ಗೆ ಈ ಸೈಡು ಮುದ್ದೆ ಜಾಸ್ತಿ ಇರೋದ್ರಿಂದ ಮುದ್ದೆ, ರೈಸು ಮತ್ತು ಬಸ್ಸಾಂಬಾರು, ಹೀರೆಕಾಯಿ ಪಲ್ಯ, ಮೊಸರು.
ಅದಕ್ಕೆ ಬರ್ತದೆ ಕಂಬಳಿಗಳು ನೋಡ್ತಾ ಇರ್ತೀನಿ. ನಂಗೆ ಅದೇನೋ ಹೊಡೀತ್ಬಿಟ್ಟು.
ಬಾಳೆ ಎಲೆ ಊಟ. ನೋಡಿ, ಹುರುಳಿಕಾಳೆಲ್ಲ ಬಡಿದು ರೆಡಿ ಆದಮೇಲೆ ಒಣಗಿಸ್ಬೇಕು. ಎಂಟು ದಿನ ಒಣಗಿಸ್ಬೇಕು. ಒಣಗಿಸಿದ್ರೆ ಸರಿ, ಇಲ್ಲ ಅಂದರೆ ಹುಳ ಆಗೋ ಚಾನ್ಸಸ್ ಇರುತ್ತೆ ಇದರಲ್ಲಿ. ಹುಳ ಆದರೆ ನಮಗೆ ಕಾಳುಗಳು ಒಂಚೂರು ಚೂರು ಸಿಗಲ್ಲ. ಮಿನಿಮಮ್ ಅಂದರೂ ನಲ್ವತ್ತರಿಂದ ನಲ್ವತ್ತೈದು ಕೆ ಜಿ ಹುರುಳಿಕಾಳು ಸಿಕ್ಕಿದೆ ನಮಗೆ. ನೋಡಿ, ಹರಡಿ ಒಂದು ಪಾರ್ಟೇಷನ್ ಟೂ ಪಾರ್ಟೇಷನಾಗಿ ಹರಡಿದ್ದೀವಿ. ಒಂದು ಚೆನ್ನಾಗಿರೋದು ಕಾಳು, ಇನ್ನೊಂದು ಎಕ್ಸ್ಟ್ರಾಸ್ ಕಾಳು ಬರ್ತಾವಲ್ಲ ಆ ಕಾಳು, ಅದನ್ನು ಜೊತೆಗೆ ರೆಡಿ ಮಾಡಿ ಇಟ್ಟಿದ್ದೀವಿ. Thank you for watching.